ನನ್ನ ನೀನು ನಿನ್ನ ನಾನು ಕಾದುಕೊಂಡು ಕೂತುಕೊಂಡ್ರೆ ಆ ಆಸೆಯು ತೀರುತ್ತೆಂದು ಚಂದಮಾಮ, ಬೇಸಾರ ಕಳೆಯದೆಂದು ಚಂದಮಾಮ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಜುಲೈ ಹದಿನಾರನೇ ತಾರೀಕು ನಾವು ದಕ್ಷಿಣ ಭಾರತೀಯ ಚಿತ್ರರಂಗದ ಇಬ್ಬರು ಹಿರಿಯ ಹಿನ್ನೆಲೆ ಗಾಯಕಿಯರಾದ ಎಲ್ ಆರ್ ಈಶ್ವರಿ ಹಾಗೂ ಪಿ ಸುಶೀಲಾ ಅವರನ್ನು ಸಂದರ್ಶನ ಮಾಡಿ ನಮ್ಮ ವಾಹಿನಿಯಲ್ಲಿ ಅದನ್ನು ನಿಮಗೆ ತೋರಿಸಿದ್ವು. ಅದಲ್ಲದೆ ಆ ಗಾಯಕಿಯರ ಬಗ್ಗೆ ಅಧ್ಯಯನಪೂರ್ಣವಾಗಿ ಒಂದಷ್ಟು ಸಂಚಿಕೆಗಳನ್ನು ಕೂಡ ಮಾಡಿದ್ವು. ತೀರ ಇತ್ತೀಚೆಗೆ ಎಲೆಮರೆಯ ಕಾಯಿಯಂಥ ಕೆಲವು ಗಾಯಕಿಯರು, ಬೆಂಗಳೂರು ಲತಾ ಅವರು, ಸುಲೋಚನಾ ವೆಂಕಟೇಶ್ ಅವರು, ಎ ಪಿ ಕೋಮಲ ಅವರು, ಇವರೆಲ್ಲರನ್ನ ಕುರಿತಂತೆ ಅಧ್ಯಯನಪೂರ್ಣವಾದ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ವು. ನೀವೆಲ್ಲರೂ ಅದನ್ನು ಬಹಳ ವಿಶ್ವಾಸದಿಂದ ಬರಮಾಡ್ಕೊಂಡಿದ್ದೀರಿ, ನೋಡಿದ್ದೀರಿ, ನಮ್ಮ ಬೆನ್ನನ್ನು ತಟ್ಟಿದ್ದೀರಿ. ಎಷ್ಟೋ ಜನ ಕನ್ನಡ ಚಿತ್ರರಂಗದಲ್ಲಿ ಇಂಥ ಎಲೆಮರೆಯ ಕಾಯಿಯ ಪ್ರತಿಭೆಗಳ ಬಗ್ಗೆ ಒಂದು ಅಧ್ಯಯನಪೂರ್ಣವಾದ ಸಂಚಿಕೆಗಳನ್ನು ಮಾಡಿ ನೀವು ಒಂದು ಡಾಕ್ಯುಮೆಂಟೇಷನ್ ಮಾಡ್ತಾಯಿದ್ದೀರಿ, ಅಂದರೆ ದಾಖಲೀಕರಣವನ್ನು ಮಾಡ್ತಾಯಿದ್ದೀರಿ. ಈ ನಿಮ್ಮ ಕೆಲಸಕ್ಕೆ ಯಶಸ್ಸು ಸಿಗಲಿ ಅಂತ ಹಾರೈಸಿದ್ದಾರೆ, ಬೆನ್ನು ತಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತೀವಿ. ಇಷ್ಟೆಲ್ಲ ಆದರೂ ಸಹ ನಮ್ಮ ವಾಹಿನಿಯ ಸಂಚಿಕೆಗಳೇನು ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗ್ತಾ ಇಲ್ಲ, ಅಥವಾ ಅದರಿಂದ ಲಕ್ಷಾಂತರ ರೂಪಾಯಿ ನಮಗೆ ಆದಾಯ ಬರ್ತಾ ಇಲ್ಲ. ಆದರೆ ಅದನ್ನೇ ನೋಡಿಕೊಂಡು ಯಾವುದೋ ವಿವಾದಾತ್ಮಕವಾದ ವಿಡಿಯೋಗಳನ್ನೇ ಅಪ್ಲೋಡ್ ಮಾಡೋದನ್ನು ನಾವು ಯಾವತ್ತೂ ರೂಢಿ ಮಾಡಿಕೊಂಡಿಲ್ಲ, ಮುಂದೆ ಕೂಡ ಮಾಡೋದಿಲ್ಲ. ನಮ್ಮ ಕೆಲಸವೇ ಮಾತಾಡಬೇಕು ಅಂತ ಹಿರಿಯರು ಒಂದು ಮಾತು ಹೇಳಿದ್ದಾರೆ. ನೋಡಿ, ಈ ಎಲ್ಲ ಸಂಚಿಕೆಗಳನ್ನು ನೋಡಿ ಇತ್ತೀಚೆಗೆ ಹೈದರಾಬಾದ್ನಿಂದ ಒಬ್ಬ ಮಹನೀಯರು ಬೆಂಗಳೂರಿಗೆ ಆಗಮಿಸಿ ಕಷ್ಟಪಟ್ಟು ನಮ್ಮನ್ನು ಹುಡುಕಿ ಸಂಪರ್ಕ ಮಾಡಿ ನಮ್ಮ ಸ್ಟುಡಿಯೋಗೆ ಬಂದಿದ್ದರು. ಅವರ ಹೆಸರು ಅನಿಲ್ ರಾಜ್ ಅಂತ. ಅವರು ತೆಲುಗು ಚಿತ್ರರಂಗದಲ್ಲಿ ಒಬ್ಬ ಡ್ಯಾನ್ಸ್ ಮಾಸ್ಟರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಸುಮಾರು ನಾನ್ನೂರು ಚಿತ್ರಗಳಿಗೆ ಡ್ಯಾನ್ಸ್ ಡೈರೆಕ್ಷನ್ ಮಾಡಿದ್ದಾರೆ. ಅವರ ಗುರುಗಳು ತೆಲುಗು ಚಿತ್ರರಂಗದ ಖ್ಯಾತ ನೃತ್ಯ ನಿರ್ದೇಶಕರಾದ ಮಾಸ್ಟರ್ ಶಿವಶಂಕರ್ ಅವರು. ನಮ್ಮ ಸ್ಟುಡಿಯೋಗೆ ಬರುವ ಮುನ್ನ ಅನಿಲ್ ರಾಜ್ ಅವರು ನಮ್ಮನ್ನು ಸಂಪರ್ಕ ಮಾಡಿ, ನಮ್ಮ ತಾಯಿ ಒಬ್ಬರು ಹಿನ್ನೆಲೆ ಗಾಯಕಿ, ಅವರ ಹೆಸರು swarnalatha ಅಂತ, ಅವರ ಮಕ್ಕಳು ನಾವು ನಾವು ನಿಮ್ಮ ವಾಹಿನಿಗೆ ಬಂದು ನಮ್ಮ ತಾಯಿಯವರ ಬಗ್ಗೆ ಮಾತಾಡಬೇಕು, ಯಾಕೆಂದರೆ ಅವರು ಕನ್ನಡ ಹಾಡುಗಳನ್ನು ಕೂಡ ಹೇಳಿದ್ದಾರೆ ಅಂತ ಒಂದು ಸಮಯವನ್ನು ನಿಗದಿ ಮಾಡಿಕೊಂಡ್ರು. ಅವರು ಬರುವ ಮುನ್ನ ಅದರ ಬಗ್ಗೆ ಒಂದಿಷ್ಟು ಅಧ್ಯಯನವನ್ನು ಮಾಡೋಣ ಅಂತ ನಾವು ಹುಡುಕಿದಾಗ ನಮಗೆ ಇಬ್ಬರು ಸ್ವರ್ಣಲತಾ ಇರೋದು ಗೊತ್ತಾಯಿತು. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಹುಟ್ಟಿ ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ತಮ್ಮ ಮೂವತ್ತೇಳನೇ ವಯಸ್ಸಿಗೆ ಮರೆಯಾದಂಥ ಇತ್ತೀಚಿನ ಸ್ವರ್ಣಲತಾ ಅವರನ್ನು ಜೂನಿಯರ್ ಸ್ವರ್ಣಲತಾ ಅಂತ ಕರೆಯೋಣ. ಅವರ ಬಗ್ಗೆ ಬೇಕಾದಷ್ಟು ಮಾಹಿತಿ ನಮಗೆ ಸಿಕ್ತು. ಆದರೆ ಇವರು ಹೇಳ್ತಾ ಇರೋದು ಕಪ್ಪು ಬಿಳುಪು ಯುಗದ ವಾಕ್ಚಿತ್ರ ಪರಂಪರೆಯ ಆರಂಭದಲ್ಲಿ ಹಾಡಿದಂಥ ಗಾಯಕಿ ಸ್ವರ್ಣಲತಾ ಅವರು. ಅವರ ಬಗ್ಗೆ ಹುಡುಕಿದಾಗ ಅನಿಲ್ ರಾಜ್ ಅವರು ಕೊಟ್ಟಂಥ ಮಾಹಿತಿಯ ಜೊತೆಗೆ ನಮ್ಮಲ್ಲಿರುವಂಥ ಮಾಹಿತಿಯನ್ನು ಕಲೆ ಹಾಕಿ ಈ ಸಂಚಿಕೆಯನ್ನು ಸಿದ್ಧ ಮಾಡುವಾಗ ನಮಗೆ ಖಂಡಿತವಾಗಿಯೂ ಸ್ವರ್ಣಲತಾ ಅವರ ಬಗ್ಗೆ ಬಹಳ ಗೌರವ ಮೂಡುತ್ತೆ. ಯಾಕೆಂದರೆ ಎಂಥ ಅದ್ಭುತ ಗಾಯಕಿ ಆಕೆ ಅನ್ನೋದನ್ನು ಈ ಒಂದು ಅಧ್ಯಯನ ನಮಗೆ ತಿಳಿಸಿಕೊಟ್ಟಿದೆ. ಅದನ್ನು ನಾವು ನಿಮಗೆ ತಿಳಿಯಪಡಿಸ್ತಾ ಇದ್ದೀವಿ. ಸ್ವರ್ಣಲತಾ ಅವರ ಬಗ್ಗೆ ವಿವರಗಳನ್ನು ಹೇಳುವ ಮುನ್ನ ಈ ಒಂದು ಹಾಡಿನ ತುಣುಕನ್ನು ನೋಡಿ.
ನನ್ನ ನೀನು ನಿನ್ನ ನಾನು ಕಾದುಕೊಂಡು ಕೂತುಕೊಂಡ್ರೆ ಆ ಆಸೆಯು ತೀರುತ್ತೆಂದು ಚಂದಮಾಮ, ಬೇಸಾರ ಕಳೆಯದೆಂದು ಚಂದಮಾಮ.
ನಮ್ಮಲ್ಲಿ ಒಂದು ಮಾತಿದೆ, ಸಾವಿರ ಪದಗಳಲ್ಲಿ ವರ್ಣಿಸೋದಕ್ಕಿಂತ ಒಂದು ಚಿತ್ರವನ್ನು ತೋರಿಸಿದರೆ ಸಾಕು ಅಂತ. ನೋಡಿ, ಈಗ ತಾನೇ ನೀವು ನೋಡಿದ ಹಾಡಿನ ತುಣುಕು ಕನ್ನಡದ ಒಂದು ಯಶಸ್ವಿ ಚಿತ್ರ ಸತ್ಯ ಹರಿಶ್ಚಂದ್ರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಿಡುಗಡೆಯಾಗಿದ್ದು, ಆ ಚಿತ್ರದ ನಿರ್ದೇಶಕರಾದ ಹುಣಸೂರು ಕೃಷ್ಣಮೂರ್ತಿಯವರೇ ಈ ಗೀತೆಯನ್ನು ಬರೆದಿದ್ದಾರೆ. ಪೆಂಡ್ಯಾಲ ನಾಗೇಶ್ವರರಾವ್ ಅವರು ಅದಕ್ಕೆ ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ. ಇನ್ನು ಆ ಒಂದು ಸನ್ನಿವೇಶಕ್ಕೆ ತಕ್ಕಂತೆ ಮಾದಕವಾಗಿ ನರ್ತಿಸಿದ ಒಬ್ಬ ನಟಿ ವಾಣಿಶ್ರೀ ಅವರು. ಈ ಎಲ್ಲ ಮಹನೀಯರ ಕೆಲಸಕ್ಕೆ ಕಳಶವಿಟ್ಟಂತೆ ಈ ಹಾಡನ್ನು ಅದ್ಭುತವಾಗಿ ಹಾಡಿದ ಗಾಯಕಿ ಬಿ ಸ್ವರ್ಣಲತಾ ಅವರು. ಅವರ ಬಗೆಗೆ ನಾವು ಇವತ್ತಿನ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸ್ವರ್ಣಲತಾ ಅವರು ಹುಟ್ಟಿದ್ದು ಮಾರ್ಚ್ ತಿಂಗಳ ಹತ್ತನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತೆಂಟನೇ ಇಸ್ವಿ, ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಚಾಗಲಮರ್ರಿ ಗ್ರಾಮದಲ್ಲಿ ಇವರ ಜನನವಾಗುತ್ತೆ. ತಂದೆ ರಾಮಸುಬ್ಬಣ್ಣನವರು, ತಾಯಿ ಸುಬ್ಬಮ್ಮನವರು ಬಹಳ ಸ್ಥಿತಿವಂತರು. ಇವರ ಮೂಲ ಹೆಸರು ಮಹಾಲಕ್ಷ್ಮಿ ಅಂತ. ತಂದೆ ರಾಮಸುಬ್ಬಣ್ಣನವರು ಮಗಳಲ್ಲಿದ್ದಂಥ ಒಂದು ಸಂಗೀತ ಪ್ರತಿಭೆಯನ್ನು ಗುರುತಿಸಿ ಆಕೆಗೆ ಪಿಟೀಲು ಸುಬ್ಬಣ್ಣನವರಿಂದ ಸಂಗೀತಾಭ್ಯಾಸವನ್ನು ಮಾಡಿಸ್ತಾರೆ. ಆಗ ಮಹಾಲಕ್ಷ್ಮಿಯವರ ವಯಸ್ಸು ಕೇವಲ ಎಂಟು ವರ್ಷಗಳು. ಮುಂದೆ ಕೊಂಡಾ ಸುಂಕೇಸುಲ ಕಮಾಲ್ ಎನ್ನುವವರ ಒಂದು ಮಾರ್ಗದರ್ಶನದಲ್ಲಿ ಮಹಾಲಕ್ಷ್ಮಿ ನಿಧಾನವಾಗಿ ಸಂಗೀತದಲ್ಲಿ ಒಂದು ಎತ್ತರವನ್ನು ಏರ್ತಾ ಹೋಗ್ತಾರೆ. ಅವರೇ ಆಕೆಗೆ ಸ್ವರ್ಣಲತಾ ಅಂತ ನಾಮಕರಣವನ್ನು ಮಾಡ್ತಾರೆ. ಕಮಾಲ್ ಅವರಲ್ಲದೆ ಮತ್ತೊಬ್ಬ ಮಹನೀಯರು ಜಮಾಲ್ ಅನ್ನುವರು, ಅವರಿಂದ ಕೂಡ ಸಾಕಷ್ಟು ವಿದ್ಯೆಯನ್ನು ಕಲಿತಂಥ ಸ್ವರ್ಣಲತಾ ಅವರು ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ಸೊಲ್ಲಾಪುರದ ರಾಜನ ಎದುರಿಗೆ ಒಂದು ಹಿಂದಿ ಹಾಡನ್ನು ಹಾಡ್ತಾರೆ. ಆ ಹಾಡಿನ ಒಂದು ಮಾಧುರ್ಯಕ್ಕೆ ತಲೆಬಾಗಿ ಸೊಲ್ಲಾಪುರದ ರಾಜ ಆಕೆಗೆ ಚಿನ್ನದ ಕಡಗವನ್ನು ಬಹುಮಾನದ ರೂಪದಲ್ಲಿ ತೊಡಿಸ್ತಾರೆ. ಇದು ಎಳೆಯ ವಯಸ್ಸಿಗೆ ಆಕೆ ಗಳಿಸಿದಂಥ ಒಂದು ಗೌರವ. ಮುಂದೆ ಶಾಸ್ತ್ರಿಯವರ ಮಾರ್ಗದರ್ಶನದಲ್ಲಿ ಆಕೆ ನೃತ್ಯವನ್ನು ಕೂಡ ಅಭ್ಯಾಸ ಮಾಡ್ತಾರೆ. ಜೊತೆಗೆ ಸಂಗೀತ ದಿಗ್ಗಜರಾದಂಥ ಕಸ್ತೂರಿ ಶಿವರಾಮಯ್ಯನವರ ಒಂದು ಮಾರ್ಗದರ್ಶನದಲ್ಲಿ ನಿಧಾನವಾಗಿ ತಮ್ಮ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೋತಾ ಹೋಗ್ತಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ತೆರೆ ಕಂಡ ಮಾಯಾರಂಭ ಚಿತ್ರದಲ್ಲಿ ಸಂಗೀತ ನಿರ್ದೇಶಕ ವೇಣು ಅವರು ಸ್ವರ್ಣಲತಾ ಅವರಿಂದ ಒಂದು ಹಾಡನ್ನು ಹಾಡಿಸ್ತಾರೆ. ಆಗೆಲ್ಲ ತೆಲುಗಿನಲ್ಲಿ ಸಾಕಷ್ಟು ಜಾನಪದ, ಐತಿಹಾಸಿಕ ಹಾಗೂ ಪೌರಾಣಿಕ ಹಿನ್ನೆಲೆಯ ಚಿತ್ರಗಳು ತಯಾರಾಗ್ತಾ ಇದ್ವು. ಆ ಚಿತ್ರಗಳಲ್ಲಿ ನಾಯಕ ನಾಯಕಿಯರಿಗೆ ಇರುವಷ್ಟೇ ಪ್ರಾಮುಖ್ಯತೆ ಹಾಸ್ಯ ಕಲಾವಿದರಿಗೂ ಇರ್ತಾ ಇತ್ತು. ಹಾಗೆ ರೇಲಂಗಿ, ರಾಜಬಾಬು ಇಂಥ ಹಾಸ್ಯ ಕಲಾವಿದರ ಜೊತೆಯಲ್ಲಿ ಒಬ್ಬ ಹಾಸ್ಯ ನಾಯಕಿ ಕೂಡ ಇರ್ತಾಯಿದ್ರು. ಅವರಿಗೂ ಕೂಡ ಒಂದು ಹಾಸ್ಯ ಗೀತೆ ಇರ್ತಾಯಿತ್ತು. ಅಂಥ ಗೀತೆಗಳಲ್ಲಿ ಸ್ವರ್ಣಲತಾ ಅವರು ನಿಧಾನವಾಗಿ ತಮ್ಮ ಛಾಪನ್ನು ಮೂಡಿಸ್ತಾ ಹೋದರು. ಕನ್ನಡದ ಒಂದು ಯಶಸ್ವಿ ಚಿತ್ರ ಗುರು ಶಿಷ್ಯರು. ಆ ಚಿತ್ರದ ಮೂಲ ಇರೋದು ತೆಲುಗಿನಲ್ಲಿ. ತೆಲುಗಿನಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಎ ನಾಗೇಶ್ವರರಾವ್ ಅವರು ನಾಯಕರಾಗಿದ್ದಂಥ ಪರಮಾನಂದಯ್ಯ ಶಿಷ್ಯುಲು ಎನ್ನುವ ಒಂದು ಚಿತ್ರ ತೆರೆಗೆ ಬಂದಿತ್ತು. ಮುಂದೆ ಎನ್ ಟಿ ರಾಮರಾವ್ ಅವರು ಅಭಿನಯಿಸಿದಂಥ ಪರಮಾನಂದಯ್ಯ ಶಿಷ್ಯುಲ ಕಥಾ ಎನ್ನುವ ಒಂದು ಹೆಸರಿನ ಚಿತ್ರ ಕೂಡ ತೆರೆಗೆ ಬಂದಿದೆ. ಈ ಮೊದಲಿನ ಪರಮಾನಂದಯ್ಯ ಶಿಷ್ಯುಲು ಚಿತ್ರದಲ್ಲಿ ಸ್ವರ್ಣಲತಾ ಅವರು ಅಭಿನಯವನ್ನು ಕೂಡ ಮಾಡಿದರು. ಮಾಯಾರಂಭ ಚಿತ್ರದ ಹಾಡನ್ನು ಸ್ವರ್ಣಲತಾ ಅವರು ಅವತ್ತಿನ ಒಬ್ಬ ಗಾಯಕರಾದಂಥ ಎಂ ಎಸ್ ರಾಮರಾವ್ ಅವರ ಜೊತೆಯಲ್ಲಿ ಹಾಡಿದ್ದಾರೆ. ಮುಂದೆ ತೆಲುಗಿನಲ್ಲಿ ಮಾಧವಪೆದ್ದಿ ಸತ್ಯಂ ಅವರು, ಪಿಠಾಪುರಂ ನಾಗೇಶ್ವರರಾವ್ ಅವರು ಇಂಥವರ ಜೊತೆಯಲ್ಲಿ ಹಾಸ್ಯ ಗೀತೆಗಳಲ್ಲಿ ಸ್ವರ್ಣಲತಾ ಅವರು ಹೆಚ್ಚು ಪ್ರಸಿದ್ಧರಾಗ್ತಾರೆ. ಅವತ್ತಿನ ಕಾಲಕ್ಕೆ ಮದ್ರಾಸಿನಲ್ಲಿ ಎಲ್ಲ ಭಾಷೆಯ ಚಿತ್ರಗಳು ತಯಾರಾಗ್ತಾ ಇದ್ದಿದ್ದರಿಂದ ಸ್ವರ್ಣಲತಾ ಅವರಿಗೂ ಕೂಡ ಅನೇಕ ಸಂಗೀತ ದಿಗ್ಗಜರು ಸಾಕಷ್ಟು ಅವಕಾಶಗಳನ್ನು ಕೊಡ್ತಾ ಹೋಗ್ತಾರೆ. ಯಾಕೆಂದರೆ ಸ್ವರ್ಣಲತಾ ಅವರ ಗೀತೆಗಳು ಅವತ್ತು ಜನಮಾನಸದಲ್ಲಿ ಅಷ್ಟೊಂದು ಅಚ್ಚೊತ್ತಿದ್ವು. ಹಾಗಾಗಿ ಒಂದು ಯಶಸ್ಸಿನ ದೃಷ್ಟಿಯಿಂದ ಕೂಡ ಅವರಿಗೆ ಅವಕಾಶಗಳನ್ನು ಕೊಡ್ತಾ ಹೋದರು. ಸಾಮಾನ್ಯವಾಗಿ ನಾವು ಹಿನ್ನೆಲೆ ಗಾಯಕಿಯರು, ಕಲಾವಿದರು, ತಂತ್ರಜ್ಞರು ಇವರ ಬಗ್ಗೆ ಹೇಳುವಾಗ ಅವರು ಬದುಕಿನ ಸಲುವಾಗಿ ಬಹಳ ಕಷ್ಟಪಟ್ಟು ಚಿತ್ರರಂಗಕ್ಕೆ ಬಂದಂಥ ಕಥೆಗಳನ್ನೇ ಹೇಳಿದ್ದೀವಿ. ಆದರೆ ಸ್ವರ್ಣಲತಾ ಅವರಿಗೆ ಯಾವುದೇ ಒಂದು ಹಣಕಾಸಿನ ಮುಗ್ಗಟ್ಟಿರಲಿಲ್ಲ. ಬಹಳ ಸ್ಥಿತಿವಂತ ಕುಟುಂಬದಿಂದ ಬಂದಂಥವರು. ಅವರಿಗೆ ಹಾಡುಗಾರಿಕೆ ಒಂದು ಪ್ಯಾಷನ್ ಆಗಿತ್ತು. ಜೊತೆಗೆ ದೈವದತ್ತವಾದಂಥ ಒಂದು ಅದ್ಭುತವಾದ ಕಂಠ ಇತ್ತು. ಹಾಗಾಗಿ ಅವರು ಯಶಸ್ಸನ್ನು ಕಾಣ್ತಾ ಹೋದರು. ಅನಿಲ್ ರಾಜ್ ಅವರು ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ತಾಯಿಯ ಬಗ್ಗೆ ಮಾಹಿತಿಯನ್ನೆಲ್ಲ ಕೊಟ್ಟಿದ್ದಾರೆ.
ಅವರನ್ನೇ ಸಂದರ್ಶನ ಮಾಡೋಣ ಅಂದರೆ ಅವರಿಗೆ ಕನ್ನಡ ಭಾಷೆ ಬರೋದಿಲ್ಲ, ಅವರು ತೆಲುಗನ್ನು ಮಾತ್ರ ಮಾತಾಡ್ತಾರೆ. ಹಾಗಾಗಿ ಅವರನ್ನು ತೆಲುಗಿನಲ್ಲೇ ಮಾತನಾಡಿಸಿ ನಿಮಗೆ ಸಂದರ್ಶನವನ್ನು ಕೊಡೋದು ಬೇಡ ಅಂತ ಹೇಳಿ ಅವರಿಂದ ಮಾಹಿತಿಯನ್ನು ಸಂಗ್ರಹಿಸಿ ನಾವು ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ತೆರೆ ಕಂಡಂಥ ಕನ್ನಡ ಚಿತ್ರ ಮಂಗಳಗೌರಿ, ಆ ಚಿತ್ರದಲ್ಲಿ ಸ್ವರ್ಣಲತಾ ಅವರು ಮೊದಲಿಗೆ ಹಾಡಿದ್ರು ಅನ್ನುವಂಥ ಮಾಹಿತಿ ನಮ್ಮಲ್ಲಿದೆ. ನಾವು ಕೊಟ್ಟಿರುವ ಮಾಹಿತಿ ಅಪೂರ್ಣ ಇರಬಹುದು, ಆದರೆ ಈ ಒಂದು ಸಂಚಿಕೆಯ ಮೂಲಕ ಮತ್ತಷ್ಟು ಅಧ್ಯಯನ ನಡೆಯಲಿ, ಆಕೆಯ ಕೆಲಸದ ಕುರಿತಂತೆ ನಮಗೆ ಹೆಚ್ಚು ಮಾಹಿತಿ ಸಿಗಲಿ ಅನ್ನುವ ಒಂದು ಸದುದ್ದೇಶದಿಂದ ಈ ಸಂಚಿಕೆಯನ್ನು ಮಾಡಿದ್ದೀವಿ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ತೆರೆ ಕಂಡ ಒಂದು ಯಶಸ್ವಿ ಚಿತ್ರ ದೇವಕನ್ನಿಕ, ಅಲ್ಲಿ ಕೂಡ ಸ್ವರ್ಣಲತಾ ಅವರ ಗಾಯನ ಇದೆ. ಕನ್ನಡದಲ್ಲಿ ಅವರು ಹಾಡಿರುವಂಥ ಹನ್ನೊಂದು ಚಿತ್ರಗಳು ನಮಗೆ ಸಿಕ್ಕಿವೆ. ಇದಲ್ಲದೆ ಇನ್ಯಾವುದಾದರೂ ಇದ್ದರೆ ವೀಕ್ಷಕರು ತಿಳಿಸಿದ್ರೆ ಖಂಡಿತವಾಗಿಯೂ ಅದನ್ನ ನಾವು ಅಪ್ಡೇಟ್ ಮಾಡ್ಕೋತೀವಿ. ಈ ಹನ್ನೊಂದು ಚಿತ್ರಗಳಲ್ಲಿ ಆರು ಚಿತ್ರಗಳು Rajkumar ಅವರು ನಾಯಕರಾಗಿದ್ದಂಥ ಚಿತ್ರಗಳೇ. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಅಬ್ಬಾ ಆ ಹುಡುಗಿ ಚಿತ್ರಕ್ಕಾಗಿ ಒಂದು ಹಾಡನ್ನು ಸ್ವರ್ಣಲತಾ ಅವರು ಹಾಡ್ತಾರೆ. ಅದು Rajkumar ಅವರು ನಾಯಕರಾಗಿದ್ದ ಚಿತ್ರದಲ್ಲಿ ಅವರು ಹಾಡಿದ ಮೊದಲ ಹಾಡು. ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಪಿ ಕಾಳಿಂಗರಾವ್ ಅವರು ಮಾಡಿದ್ದು. ಅದಾದ ಮೇಲೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪಂಡ್ರಿಬಾಯಿ ಅವರು ನಿರ್ಮಾಣ ಮಾಡಿದ ತೇಜಸ್ವಿನಿ ಚಿತ್ರದಲ್ಲಿ ಎಂ ವೆಂಕಟರಾಜು ಅವರ ಸಂಗೀತ ನಿರ್ದೇಶನದಲ್ಲಿ ಒಂದು ಹಾಡನ್ನು ಹಾಡ್ತಾರೆ. ಮುಂದೆ ಅದೇ ವರ್ಷ ದೇವಸುಂದರಿ ಚಿತ್ರದಲ್ಲಿ ಸಹ ಒಂದು ಹಾಡನ್ನು ಹಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಶಿವರಾತ್ರಿ ಮಹಾತ್ಮೆ, ಅದೇ ವರ್ಷ ತೆರೆಗೆ ಬಂದ ಕನ್ನಡದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರಿ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಾವು ಈಗಾಗಲೇ ತುಣುಕನ್ನು ತೋರಿಸಿದಂಥ ಸತ್ಯಹರಿಶ್ಚಂದ್ರ ಚಿತ್ರ ಹಾಗೂ ಕಲ್ಯಾಣ್ ಕುಮಾರ್ ಅವರು ನಾಯಕರಾಗಿದ್ದ ಮಾವನ ಮಗಳು ಚಿತ್ರ. ಇದಲ್ಲದೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಉಪೇಂದ್ರ ಕುಮಾರ್ ಅವರು ಮೊದಲ ಬಾರಿ ಸಂಗೀತ ನಿರ್ದೇಶನ ಮಾಡಿದ ಕಠಾರಿ ವೀರ ಚಿತ್ರ ಹಾಗೂ ಶ್ರವಣ ಬೆಳಗೊಳದ ಗೋಮಟೇಶ್ವರನ ಒಂದು ವಿಗ್ರಹವನ್ನು ಕೆತ್ತಿದಂಥ ಮಹಾಶಿಲ್ಪಿ ಅರಿಷ್ಟನೇಮಿಯ ಜೀವನ ಚರಿತ್ರೆಯನ್ನು ಕುರಿತಾದಂಥ ಮಹಾಶಿಲ್ಪಿ ಚಿತ್ರ. ಈ ಚಿತ್ರಗಳಲ್ಲಿ ಸ್ವರ್ಣಲತಾ ಅವರ ಮಧುರವಾದ ಕಂಠದ ಹಾಡುಗಳನ್ನು ನೀವು ಕೇಳಬಹುದು. ಸಾಮಾನ್ಯವಾಗಿ ತೆಲುಗಿನಲ್ಲಿ ಇವರು ಕಾಮಿಡಿ ಹಾಡುಗಳಿಗೆ ಯಶಸ್ವಿಯಾಗಿದ್ದಂತೆಯೇ ಕನ್ನಡದಲ್ಲಿ ಕೂಡ ಕಠಾರಿ ವೀರ, ಶಿವರಾತ್ರಿ ಮಹಾತ್ಮೆ ಈ ಚಿತ್ರಗಳಲ್ಲೆಲ್ಲ ನರಸಿಂಹರಾಜು ಹಾಗೂ ಸಹನಟಿಯ ಹಾಡಿನ ಸನ್ನಿವೇಶದಲ್ಲಿ ಇವರು ನಾಗೇಂದ್ರ ಹಾಗೂ ಪೀಠಾಪುರಂ ನಾಗೇಶ್ವರರಾವ್ ಇಂಥ ಗಾಯಕರ ಜೊತೆಯಲ್ಲಿ ಯುಗಳ ಗೀತೆಯನ್ನು ಹಾಡಿದ್ದಾರೆ. ಸ್ವರ್ಣಲತಾ ಅವರು ವಿವಾಹವಾಗಿದ್ದು ಡಾಕ್ಟರ್ ಅಮರನಾಥ್ ರಾವ್ ಅವರನ್ನು. ಅವರಿಗೆ ಆರು ಜನ ಗಂಡು ಮಕ್ಕಳು ಹಾಗೂ ಮೂರು ಜನ ಹೆಣ್ಣು ಮಕ್ಕಳು. ಸಂತೃಪ್ತ ಕುಟುಂಬ. ಜೊತೆಗೆ ಆಸ್ತಿವಂತರಾಗಿದ್ದರಿಂದ ಯಾವುದೇ ತೊಂದರೆಯೂ ಇರಲಿಲ್ಲ. ನೋಡಿ, ಒಂಬತ್ತು ಜನ ಮಕ್ಕಳನ್ನು ಸಾಕುವುದರ ಜೊತೆಗೆ ಸ್ವರ್ಣಲತಾ ಅವರ ಪ್ರಾಣಿ ಪ್ರೀತಿ ಹೇಗಿತ್ತು ಅಂದರೆ ಹತ್ತು ನಾಯಿಗಳನ್ನು ಅವರು ಸಾಕಿದ್ರು. ನೀವಿಲ್ಲಿ ಚಿತ್ರಗಳನ್ನು ನೋಡ್ತಾ ಇದ್ದೀರಿ. ಆ ಹತ್ತು ನಾಯಿಗಳ ಯೋಗಕ್ಷೇಮವನ್ನು ನೋಡ್ಕೊಳ್ಳೋದಕ್ಕೆ ಕೃಷ್ಣಾರೆಡ್ಡಿ ಎನ್ನುವ ಒಬ್ಬ ಸಹಾಯಕರನ್ನು ಅದಕ್ಕಾಗಿಯೇ ಉದ್ಯೋಗಕ್ಕೆ ಇಟ್ಕೊಂಡಿದ್ರು. ತಮ್ಮ ಕುಟುಂಬದ ಆರ್ಥಿಕ ಸ್ಥಿತಿಗತಿಯ ಜೊತೆ ಜೊತೆಯಲ್ಲಿ ಬಹುಭಾಷಾ ಗಾಯಕಿಯಾಗಿ ಅವರು ಗಳಿಸಿದಂಥ ಹಣದಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಜೊತೆಗೆ ಆಸ್ತಿಗಳನ್ನು ಕೂಡ ಮಾಡಿದ್ದಾರೆ. ಅವತ್ತಿನ ಕಾಲಕ್ಕೆ ಇನ್ನೂರು ಎಕರೆ ಆಸ್ತಿಯನ್ನು ಅವರು ಮಾಡಿದ್ರು ಅನ್ನುವಂಥ ಮಾಹಿತಿಯನ್ನು ಅವರ ಮಗ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಒಂದೇ ಒಂದು ಸೈಟನ್ನು ಇತ್ತೀಚೆಗೆ ಚೆನ್ನೈನಲ್ಲಿ ಮಾರಿದಾಗ ಅದಕ್ಕೆ ನೂರು ಕೋಟಿ ರೂಪಾಯಿಗಳು ಬೆಲೆ ಬಂತು ಅಂತ ಹೇಳಿದ್ದಾರೆ. ಮಹಾಲಕ್ಷ್ಮಿಯಾಗಿದ್ದ ಪುಟ್ಟ ಹುಡುಗಿ ಮುಂದೆ ಸ್ವರ್ಣಲತಾ ಆಗಿ ಬೆಳೆದಂಥ ಕಥೆಯನ್ನು ಹಂತ ಹಂತವಾಗಿ ನಿಮಗೆ ಹೇಳ್ತಾ ಬಂದಿದ್ದೀನಿ. ಸ್ವರ್ಣ ಅಂದರೆ ನಮಗೆಲ್ಲ ಗೊತ್ತಿದೆ, ಚಿನ್ನ. ಲತಾ ಅಂದರೆ ಬಳ್ಳಿ. ಪರಮಾನಂದಯ್ಯ ಶಿಷ್ಯುಲು ಚಿತ್ರದಲ್ಲಿ ನೋಡಿದ್ರೆ ಸ್ವರ್ಣಲತಾ ಅವರು ಖಂಡಿತವಾಗಿಯೂ ಒಂದು ಸುವರ್ಣದ ಬಳ್ಳಿಯ ಹಾಗೆಯೇ ಇದ್ದಾರೆ. ವಾಸ್ತವವಾಗಿ ಅವರು ತುಂಬ ಆಭರಣ ಪ್ರೀತಿಯನ್ನು ಹೊಂದಿದ್ರು. ಅಂದರೆ ಎಲ್ಲ ಸಾಂಪ್ರದಾಯಿಕ ಒಡವೆಗಳನ್ನು ಅವರು ಧರಿಸ್ತಾ ಇದ್ರು. ಕುತ್ತಿಗೆಯ ತುಂಬ ಸರಗಳು, ಕಿವಿಗೆ ಓಲೆ, ಸೊಂಟಕ್ಕೆ ಒಡ್ಯಾಣ, ಜೊತೆಗೆ ಎರಡೂ ಕೈಗಳಲ್ಲಿ ಹತ್ತು ಹತ್ತು ಜೊತೆ ಚಿನ್ನದ ಬಳೆಗಳನ್ನು ಧರಿಸ್ಕೊಂಡು ಹೋಗ್ತಾ ಇದ್ರು. ಅಂದರೆ ಇದು ಅವರಲ್ಲಿದ್ದಂಥ ಒಂದು ಶ್ರೀಮಂತಿಕೆಯ ಪ್ರದರ್ಶನ ಅಂತ ಅಲ್ಲ. ಅವತ್ತಿನ ಕಾಲಕ್ಕೆ ಜನ ಒಡವೆ ವಸ್ತುಗಳನ್ನು ಧರಿಸಿ ಧೈರ್ಯವಾಗಿ ಓಡಾಡುವಂಥ ಒಂದು ಕಾಲ ಇತ್ತು. ಹಾಗಾಗಿ ಅವರು ತಮ್ಮ ಆಭರಣ ಪ್ರೇಮವನ್ನು ಹೀಗೆ ತೋರಿಸ್ತಾ ಇದ್ರು. ಈ ಎಲ್ಲ ಕಾರಣಕ್ಕಾಗಿ ಅವರನ್ನು ಬಂಗಾರ ಆಭರಣಾಲ ಸ್ವರ್ಣಲತಾ ಅಂತಲೇ ಕರೀತಾ ಇದ್ರು. ನೋಡಿ, ಅವರ ಈ ಆಭರಣ ಪ್ರೀತಿ ಕೆಲವೊಮ್ಮೆ ಅವರ ಕೆಲಸಕ್ಕೆ ಕೂಡ ತೊಂದರೆ ಕೊಡ್ತಾ ಇತ್ತು. ಒಂದು ಸಾರಿ ಅವರು ಒಂದು ಹಾಡಿನ ರೆಕಾರ್ಡಿಂಗಿಗೆ ಹೋದಾಗ ಅಲ್ಲಿ ಇಪ್ಪತ್ತು ಇಪ್ಪತ್ತು ಬಳೆಗಳನ್ನು ಎರಡೂ ಕೈಗಳಲ್ಲಿ ಧರಿಸಿ ಒಂದಿಷ್ಟು ಅಭಿನಯವನ್ನು ಮಾಡ್ತಾ ಹಾಡಬೇಕಾದಾಗ ಆ ಬಳೆಗಳು ಶಬ್ದ ಮಾಡ್ತಾಯಿದ್ವು. ಅಲ್ಲಿ ಸೌಂಡ್ ಇಂಜಿನಿಯರ್ ಅವ್ರಿಗೆ ಹೇಳ್ತಾರೆ, ಈ ರೀತಿ ಬಳೆಗಳನ್ನು ನೀವು ಶಬ್ದ ಮಾಡ್ತಾ ಇದ್ದರೆ ಕಷ್ಟ ಆಗುತ್ತೆ, ಅದನ್ನು ತೆಗೆದಿಟ್ಬಿಟ್ಟು ಹಾಡಿ ಅಂತ. ಆದರೆ ಸ್ವರ್ಣಲತಾ ಅವರು ಒಪ್ಪಲಿಲ್ಲ. ಇಲ್ಲ ಅಂತ ಹೇಳಿ ಆ ಹತ್ತು ಜೊತೆ ಬಳೆಗಳಿಗೆ ಒಂದು ದಾರವನ್ನು ಕಟ್ಟಿ ಅದು ಅಳ್ಳಾಡದೇ ಇರೋ ಹಾಗೆ, ಶಬ್ದ ಬರದೇ ಇರೋ ಹಾಗೆ ಮಾಡಿ ಕೊನೆಗೆ ಆ ಹಾಡನ್ನು ಹಾಡ್ತಾರೆ. ಆಗಲೇ ನಾನು ಸ್ವರ್ಣಲತಾ ಅವರ ಆಭರಣ ಪ್ರೀತಿಯ ಜೊತೆ ಜೊತೆಗೆ ಪ್ರಾಣಿ ಪ್ರೀತಿಯ ಬಗ್ಗೆ ಹೇಳಿದ್ದೀನಿ. ಅವರಲ್ಲಿದ್ದಂಥ ಒಂದು ಮಾನವೀಯತೆಗೆ ಸಾಕ್ಷಿಯಾಗಿ ಈ ಒಂದು ಘಟನೆಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು ಸಾರಿ ಸ್ವರ್ಣಲತಾ ಅವರು ಎಂದಿನಂತೆ ತಮ್ಮ ಆಭರಣಗಳನ್ನೆಲ್ಲ ಧರಿಸಿ ಒಂದು ಮದುವೆಗೆ ಹೋಗ್ತಾರೆ. ಆ ಮದುವೆಗೆ ಹೋದಂಥ ಸ್ವರ್ಣಲತಾ ಅವರಿಗೆ ಅಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಪರಿಸ್ಥಿತಿ ಎದುರಾಗತ್ತೆ. ವರದಕ್ಷಿಣೆಯ ವಿಚಾರಕ್ಕೆ ಗಂಡು ಹೆಣ್ಣಿನ ಮನೆಯವರ ಮಧ್ಯೆ ಜಗಳವಾಗಿ ಮದುವೆ ನಿಂತು ಹೋಗುವಂಥ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಸ್ವರ್ಣಲತಾ ಅವರು ಕೇಳ್ತಾರೆ ಯಾಕೆ ಅಂತ.
ಆಗ ಇಲ್ಲ, ಅವರು ವರದಕ್ಷಿಣೆ ಕೇಳ್ತಾ ಇದ್ದಾರೆ, ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಹಾಗಾಗಿ ಮದುವೆ ನಿಂತು ಹೋಗ್ತಾ ಇದೆ ಅಂತ ವಧುವಿನ ತಂದೆ ತಾಯಿಗಳು ತಮ್ಮ ಕಷ್ಟವನ್ನು ತೋಡ್ಕೊಂಡಾಗ ಸ್ವರ್ಣಲತಾ ಅವರು ಹಿಂದೆ ಮುಂದೆ ನೋಡದೆ ತಮ್ಮ ಇಪ್ಪತ್ತು ಜೊತೆ ಬಳೆಗಳನ್ನು ತೆಗೆದು ಆ ಒಂದು ವರನ ಕಡೆಯವರಿಗೆ ಕೊಟ್ಟು ಆ ಮದುವೆ ಯಾವುದೇ ಒಂದು ವಿಘ್ನವಿಲ್ಲದೆ ನೆರವೇರುವ ರೀತಿಯಲ್ಲಿ ಒಂದು ದಾನವನ್ನು ಮಾಡಿ ಬರ್ತಾರೆ. ಅಂದರೆ ಕೇವಲ ನಮ್ಮಲ್ಲಿ ಶ್ರೀಮಂತಿಕೆ ಇದ್ದರೆ ಸಾಲದು, ಅದನ್ನು ಅಗತ್ಯವಿರುವವರಿಗೆ ದಾನ ಮಾಡುವಂಥ ಒಂದು ದಾನ ಗುಣ ಇರಬೇಕು. ಸ್ವರ್ಣಲತಾ ಅವರು ಈ ಎಲ್ಲ ಒಂದು ಗುಣಗಳನ್ನು ಮೈಗೂಡಿಸಿಕೊಂಡಿದ್ದಂಥ ಒಬ್ಬ ಹಿರಿಯ ಗಾಯಕಿ. ಅವರಿಗೆ ಗೌರವಪೂರ್ವಕವಾಗಿ ಇಂಥದ್ದೊಂದು ಸಂಚಿಕೆಯನ್ನು ಮಾಡೋದಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಸ್ವರ್ಣಲತಾ ಅವರು ಕೂಡ ತಮ್ಮ ಬಾಲ್ಯದಲ್ಲಿ ಆರಂಭದ ದಿನಗಳಲ್ಲಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ಕೂಡ ಹಾಡ್ತಾ ಇದ್ದರು. ಮುಂದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಹಾಡುಗಳನ್ನು ಹೇಳ್ತಾ ಹೇಳ್ತಾ ಕೊನೆಗೆ ಚಿತ್ರರಂಗಕ್ಕೆ ಅಡಿಯಿಟ್ಟಿದ್ದು. ಅಲ್ಲಿ ನಿಧಾನವಾಗಿ ಬೆಳೆದು ಅವರು ಎಂಟು ಭಾಷೆಗಳಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಗೀತೆಗಳನ್ನು ಹಾಡಿರುವಂಥ ಒಂದು ಮಾಹಿತಿ ಇದೆ. ಇಂಥ ಒಬ್ಬ ಮಹಾನ್ ಗಾಯಕಿಗೆ ಎಂಥ ಒಂದು ದುರಂತ ಅಂತ್ಯ ಬಂತು ಅನ್ನೋದನ್ನು ಕೇಳಿದಾಗ ಎಂಥವರ ಕರುಳು ಚುರ್ರನ್ನುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿ ಮಾರ್ಚ್ ತಿಂಗಳು ತಮ್ಮ ಬಂಧುಗಳ ಜೊತೆಯಲ್ಲಿ ಅವರು ಕಾರ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಎಂದಿನಂತೆ ಅವರು ಮೈತುಂಬ ಆಭರಣವನ್ನು ತೊಟ್ಟಿರ್ತಾರೆ. ಜೊತೆಗೆ ಅವರ ಬಳಿ ಯಾವಾಗಲೂ ಒಂದಿಷ್ಟು ಹಣ ಇರ್ತಾ ಇತ್ತು. ಆ ಹಣ ಹಾಗೂ ಆಭರಣದ ಸಲುವಾಗಿ ಕೆಲವರು ಆಕೆಯ ಮೇಲೆ ದಾಳಿ ಮಾಡಿದ್ರು. ಎರಡು ಲಕ್ಷ ರೂಪಾಯಿಗಳು ಹಾಗೂ ಒಂದಿಷ್ಟು ನಗನಾಣ್ಯಗಳನ್ನು ದೋಚಿಕೊಂಡು ಹೋದರು. ಆ ಒಂದು ಪ್ರಯತ್ನದಲ್ಲಿ ಅವರಿಗೆ ಘಾಸಿ ಮಾಡಿ ಹೋಗ್ತಾರೆ. ನಾಲ್ಕು ದಿನಗಳ ನಂತರ, ಅಂದರೆ ಮಾರ್ಚ್ ತಿಂಗಳ ಹತ್ತನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿ, ತಮ್ಮ ಎಪ್ಪತ್ತನೇ ಹುಟ್ಟುಹಬ್ಬವನ್ನು ಆಚರಿಸ್ಕೋಬೇಕಾಗಿದ್ದಂಥ ಆ ದಿನ ಸ್ವರ್ಣಲತಾ ಅವರ ಪಾಲಿಗೆ ಕರಾಳ ದಿನವಾಗಿ ಪರಿಣಮಿಸುತ್ತೆ. ಅವರು ನಮ್ಮಿಂದ ದೂರವಾಗಿ ಹೋಗ್ತಾರೆ. ಆದರೆ ಅನಿಲ್ ರಾಜ್ ಅವರು ಹೇಳುವ ಪ್ರಕಾರ ಇದು ನಗಾನಾಣ್ಯಗಳಿಗೋಸ್ಕರ ಕಳ್ಳಕಾಕರು ಮಾಡಿದಂಥ ಒಂದು ದಾಳಿ ಅಲ್ಲ, ನಮ್ಮ ತಾಯಿಯ ಕಡೆಯವರೇ ಆಸ್ತಿಯ ವಿಚಾರಕ್ಕಾಗಿ ಅವರ ಮೇಲೆ ದಾಳಿಯನ್ನು ಮಾಡಿದ್ರು. ಆ ಒಂದು ಪ್ರಯತ್ನದಲ್ಲಿ ಹಣ ಹಾಗೂ ನಗನಾಣ್ಯಗಳನ್ನು ದೋಚಿಕೊಂಡು ಹೋದರು. ಮುಂದೆ ಅದು ಪೊಲೀಸ್ ಕೇಸ್ ಕೂಡ ಆಗಿ ಅವರಿಗೆ ಶಿಕ್ಷೆ ಕೂಡ ಆಯಿತು ಅಂತ ಹೇಳ್ತಾರೆ. ನಮ್ಮ ತಲೆಮಾರಿನವರಿಗೆ ದಕ್ಷಿಣ ಭಾರತದ ಹಿನ್ನೆಲೆ ಗಾಯಕಿಯರು ಅಂದಾಗ ನೆನಪಾಗೋದು P Susheela, S Janaki, L R Eswari, P B Srinivas, T M Soundararajan, S P Balasubrahmanyam, Yesudas ಇಂಥವರು. ಆದರೆ ಇವರೆಲ್ಲರಿಗಿಂತ ಮೊದಲೇ ಸಾವಿರದ ಒಂಬೈನೂರ ಐವತ್ತರಲ್ಲೇ ತಮ್ಮ ಚಿತ್ರಜೀವನವನ್ನು ಆರಂಭಿಸಿದವರು ಸ್ವರ್ಣಲತಾ ಅವರು. ಒಂದು ರೀತಿಯಲ್ಲಿ ಆ ತಲೆಮಾರಿನ ಗಾಯಕಿಯರಿಗೆಲ್ಲ ಹಿರಿಯರಾಗಿದ್ದಂಥವರು. ಇವರ ಹಾಡುಗಾರಿಕೆಯನ್ನು ನೋಡಿ ಎಷ್ಟೋ ಜನ ತಮ್ಮ ಒಂದು ಹಾಡುಗಾರಿಕೆಯನ್ನು ಮುಂದುವರಿಸ್ಕೊಂಡು ಹೋಗಿರೋದು ಉಂಟು. ಸ್ವರ್ಣಲತಾ ಅವರ ಒಂಬತ್ತು ಜನ ಮಕ್ಕಳು ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ನೆಮ್ಮದಿಯಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ. ನಮ್ಮ ಸ್ಟುಡಿಯೋಗೆ ಭೇಟಿ ಕೊಟ್ಟಂಥ ಅನಿಲ್ ರಾಜ್ ಅವರ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ತಮ್ಮ ತಾಯಿಯ ಬಗ್ಗೆ ತುಂಬ ಅಭಿಮಾನವನ್ನು ಹೊಂದಿರುವಂಥ ಅನಿಲ್ ರಾಜ್ ಅವರು ಸದ್ಯದಲ್ಲೇ ತೆಲುಗಿನಲ್ಲಿ ತಮ್ಮ ತಾಯಿಯವರ ಒಂದು ಜೀವನ ಚರಿತ್ರೆಯನ್ನು ಕುರಿತಂತೆ ಇಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಒಂದು ಚಿತ್ರವನ್ನು ನಿರ್ಮಾಣ ಮಾಡುವ ಸನ್ನಾಹದಲ್ಲಿದ್ದಾರೆ. ಇಷ್ಟೇ ಅಲ್ಲ, ತಮ್ಮ ತಾಯಿಯವರ ಹೆಸರಿನಲ್ಲಿ ಒಂದು ಧರ್ಮಾರ್ಥವಾದಂಥ ಆಸ್ಪತ್ರೆಯನ್ನು ಕೂಡ ಕಟ್ಟಿಸಿದ್ದಾರೆ. ಹೀಗೆ ತಾಯಿಯ ಮೇಲೆ ಅಪಾರ ಪ್ರೀತಿಯನ್ನು ಹೊಂದಿರುವಂಥ ಈ ಮಕ್ಕಳೆಲ್ಲ ಅವರ ಹೆಸರನ್ನು ಚಿರಸ್ಥಾಯಿಯಾಗಿಸುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ವರ್ಣಲತಾ ಅವರನ್ನು ಕುರಿತಂತೆ ತೆಲುಗಿನಲ್ಲಿ ಬೇಕಾದಷ್ಟು ಮಾಹಿತಿ ಸಿಗತ್ತೆ, ಯೂಟ್ಯೂಬ್ನಲ್ಲಿ ಕೂಡ ಇದೆ, ತಮಿಳಿನಲ್ಲಿ ಕೂಡ ಇದೆ. ಅವರು ಹಾಡಿರುವಂಥ ಐವತ್ತು ಹಾಡುಗಳನ್ನು ಹೆಚ್ ಎಮ್ ವಿ ಕಂಪನಿಯಿಂದ ನಾಲ್ಕು ಲಕ್ಷ ರೂಪಾಯಿಗಳ ಒಂದು ರಾಯಲ್ಟಿಯನ್ನು ಕೊಟ್ಟು ತಂದು ಅನಿಲ್ ರಾಜ್ ಅವರು ಒಂದು ಸಂಕಲನವನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಕನ್ನಡದಲ್ಲಿ ನಮ್ಮ ತಾಯಿಯವರ ಬಗ್ಗೆ ಯಾವುದೇ ಒಂದು ಮಾಹಿತಿ ಯೂಟ್ಯೂಬ್ನಲ್ಲಾಗಲಿ ಯಾವುದೇ ಪುಸ್ತಕದಲ್ಲಾಗಲಿ ನಮಗೆ ಸಿಗಲಿಲ್ಲ. ಅದಕ್ಕಾಗಿ ನಿಮ್ಮನ್ನು ಸಂಪರ್ಕ ಮಾಡಿದ್ದೀವಿ ಅಂತ ಹೇಳಿ ನಮಗೆ ಮಾಹಿತಿಯನ್ನು ಕೊಟ್ಟರು. ಅದರ ಜೊತೆಯಲ್ಲಿ ನಾವು ಅಧ್ಯಯನವನ್ನು ಮಾಡಿದ್ದೀವಿ. ಸ್ವರ್ಣಲತಾ ಅವರು ಹಾಡಿರುವಂಥ ಎಲ್ಲ ಹಾಡುಗಳು, ನಮಗೆ ದಕ್ಕಿರುವಂಥ ಎಲ್ಲ ಹಾಡುಗಳ ವಿವರಗಳನ್ನು ನಿಮಗೆ ಈಗಾಗಲೇ ಸಂಚಿಕೆಯ ಆರಂಭದಲ್ಲಿ ಕೊಟ್ಟಿದ್ದೀನಿ. ಇಂಥ ಒಬ್ಬ ಗಾಯಕಿಯನ್ನು ನೆನೆಸಿಕೊಳ್ಳುವ ಒಂದು ಅವಕಾಶವನ್ನು ಮಾಡಿಕೊಟ್ಟದಕ್ಕಾಗಿ ಅನಿಲ್ ರಾಜ್ ಅವರಿಗೆ ನಾವು ಕೃತಜ್ಞತೆಯನ್ನು ಅರ್ಪಿಸಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.